ನನ್ನ ಹೆಸರು ಹೊಳೆಯಪ್ಪ ಕಿಶೆ, ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಸೇನೆ ತಾಲೂಕು ಅಧ್ಯಕ್ಷರು. ಇಲ್ಲೇನಿದೆ ಅಂದರೆ ಮಾನವಲ್ಲಿ ನಟರಾಜ್ ಅವರು ಒಂದು ಸರ್ಕಾರದ ನಿಯಮವನ್ನು ಗಾಳಿಗೆ ತೂರಿ, ಸರ್ಕಾರದ ನಿಯಮವನ್ನು ಗಾಳಿಗೆ ತೂರಿ ಕೇಸಿ ಟೆಂಡರ್ ಕರೀಲಾರ್ದೆ ಕಾರನ್ನು ತಂದೆ ಸಂಬಂಧಿಕರು ತಗೊಂಡು ಕೇಸಿ ಅದನ್ನು ಕಾರನ್ನ ಇಲ್ಲಿಂದ ಮಸ್ಕಿಗೆ, ಮಸ್ಕಿಲಿಂದ ಮಾನ್ವಿಗೆ, ಮಸ್ಕಿಗೆ ಹೋದಂದ್ರೆ ಒಳ್ಳೆ ಬರ್ತಂದ್ರೆ ತಾನ ತನ್ನ ಕೇಂದ್ರ ಸ್ಥಾನದಲ್ಲಿ ಮಧ್ಯಾಹ್ನ ಒಂದು ಗಂಟೆ ಇರ್ತಾರೆ ಅವರು. ನಾವೇನು ಕೇಳಕ್ಕೆ ಇಲ್ಲ, ನಮ್ಮ ಮೂರು ತಾಲೂಕು ಬರ್ತವೆ, ನಾವು ಆ ಶಾಸಕ ಅಂತೀರ ಈ ಶಾಸಕ ಅಂತ ಬರೀ ಉಡಾಫೆ ಉತ್ತರವನ್ನು ನೀಡಿ ಕೇಸಿ ತಾವು ಪಾರಾಗುವಂಥ ಕೆಲಸ ಮಾಡ್ತಿದ್ದಾರೆ. ನೋಡ್ರಿ, ವಿಧಾನಸೌಧದಲ್ಲಿ ಇರುವಂಥ ಆಯುಕ್ತರು, ಜಂಟಿ ಕಾರ್ಯದರ್ಶಿಗಳು ತಮ್ಮ ಡ್ಯೂಟಿ ಮುಗಿದ ಮೇಲೆ ತಮ್ಮ ಕಾರನ್ನು ಬದಿಗೆ ಒತ್ತಿ ಕೇಸಿ ತಮ್ಮ ಸ್ವಂತ ಕಾರಲ್ಲಿ ಹೋಗ್ತಾರೆ. ಆದರೆ ಮಾನ್ವಿಯಲ್ಲಿ ಈಗಲ್ಲ, ಅಲ್ಲಿಂದ ಮಸ್ಕಿಯಿಂದ ತನ್ನ ಸ್ವಗ್ರಾಮದಿಂದ ಬಂದು ಕೇಸಿ ಇಲ್ಲಿಂದ ಕೆಲಸ ಮುಗಿಸ್ಕೊಂಡು ಮತ್ತೆ ಒಳ್ಳೆ ಹೋಗ್ತಾರೆ. ಎಲ್ಲಿಗೆ? ಮಸ್ಕಿಗೆ. ಮಸ್ಕಿಯಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ. ಅಂದ್ರೆ ಅದು ಕಾನೂನನ್ನು, ಕಾನೂನು ನಿಯಮವನ್ನು ಗಾಳಿ ತೋರಿದೆ ನೆನಪದು. ಸಂಪೂರ್ಣವಾಗಿ ನಟರಾಜ್ ಅವರು ಇದರಲ್ಲಿ ವಿಫಲವಾಗಿದ್ದಾರೆ ನೆನಪದು. ಟೆಂಡರ್ ಕರ್ಲಾರ್ದೆ ವರ್ಷ ವರ್ಷ ನೋಡ್ರಿ ಕಾರನ್ನು ಚೇಂಜ್ ಮಾಡೋದು, ಅದು ಸುಮಾರು ವರ್ಷದಿಂದ ಹಳೆ ಗಾಡಿ ಅದು ತಗೊಂಡು ಕೇಸಿ ಅದನ್ನ ನಿಯಮವನ್ನು ಗಾಳಿಗೆ ತೂರಿ ನಟರಾಜ್ ಅವರು ಸಂಪೂರ್ಣವಾಗಿ ಇದರಲ್ಲಿ ವಿಫಲರಾಗಿದ್ದಾರೆ. ಇದನ್ನು ನಾವು ಕೇಳೋಕ್ಕೆ ಪ್ರಶ್ನೆ ಮಾಡಿದರೆ ಸಿಂಧು ಮೇಡಮ್ ಅವರು, ಡಿ ಎಸ್ ಡಬ್ಲ್ಯೂ ರಾಯಚೂರವರು, ಇವರಿಗೆ ಇದರಲ್ಲಿ ಏನಾದರೂ ಪಾಲು ಹೋಗ್ತಿದೆ ನಮ್ಮ ವಾದ ಸರ್. ಯಾಕಂತ ಕೇಳಿ ಇವರಿಷ್ಟು ಕೊಡೆ ಅಂತ ಕೇಸಿ ನಾವೆಲ್ಲ ಲೆಟ್ರ್ ಕೊಟ್ಟರೆ ಎಲ್ಲ ಕೊಟ್ರನ ಅವ್ರಿಗೆ ಕುಮ್ಮ ಕೆಡ್ತಾರೆ ಅಂದ್ರೆ ನೋಡ್ರಿ, ಅವರು ನಟರಾಜ್ ಅವರು ಪ್ರಭಾರಿ ಅಧಿಕಾರಿ. ಆ ಮೂರು ತಿಂಗಳ ಅಥವಾ ಆರು ತಿಂಗಳ ಮ್ಯಾಗ ಒಬ್ಬರು ಇರಬಾರ್ದು ಅವರು. ಅವ್ರು ಹಂಗೆ ಕಂಟಿನ್ಯೂ ನಾ ಮೂರರಿಂದ ನಾಲ್ಕು ವರ್ಷ ಐತ್ರಿ ಅವ್ರು ಇರಕ್ಕೆ. ನಟರಾಜ್ ಅವರು ಮಾನವನ್ನು ಕೊಳ್ಳೆ ಹೊಡೆಯೋದಕ್ಕೆ ಇಲ್ಲಿ ಬಂದಿದ್ದಾರೆ. ಸಂಪೂರ್ಣವಾಗಿ ಅವರು ವಿಫಲವಾಗಿದ್ದಾರೆ ಅನ್ನೋದು. ಅವರನ್ನು ಸೇವೆಯಿಂದ ವಜಾಗೊಳಿಸಬೇಕು. ವಜಾಗೊಳಿಸದೆ ಹೋದುವ ಸಂದರ್ಭದಲ್ಲಿ ಮಾನವಿಂದ ಜಿಲ್ಲಾಧಿಕಾರಿ ಕಚೇರಿವರೆಗೆ ನಾವು ಪಾದಯಾತ್ರೆ ಮಾಡ್ತೇವೆ ಅಂದು ನಾವು ಪತ್ರಿಕೆ ಮುಖಾಂತರ ನಾವು ಹೇಳಿಕೆಯನ್ನು ನೀಡ್ತೇವೆ. ಪಂಕೇಶಿ, ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ತಾಲೂಕಾಧ್ಯಕ್ಷರು. ಇಲ್ಲೇನು ನಿನ್ನೆ ಒಂದು ಎರಡು ದಿನ ಕೆಳಗಡೆ ಏನು ನಾವೇನು ಹೋರಾಟ ಮಾಡಿದ್ದೀವಿ ನಟರಾಜನ ವಿರುದ್ಧ, ಅವರು ಸಂಪೂರ್ಣವಾಗಿ ಮಾನವಲ್ಲೇ ಹಣವನ್ನು ಕೊಳ್ಳೆ ಹೊಡೆದಿದ್ದಾರೆ. ಸ್ವಾಮಿ, ಸರ್ಕಾರದ ನಿಯಮವನ್ನು ಗಾಳಿಗೆ ತೂರಿ, ಸರ್ಕಾರದ ನಿಯಮವನ್ನು ಗಾಳಿಗೆ ತೂರಿ ಕೇಸಿ ಟೆಂಡರ್ ಕರೀಲಾರ್ದೆ ತಾನು ತಮ್ಮ ದೊಡ್ಡಪ್ಪನ ಮಗಂದು ಚಿಕ್ಕಪ್ಪ ಮಗಂದು ಕಾರನ್ನು ತಗೊಂಡುಕೊಂಡು ಇಲ್ಲಿಂದ ಮಾ ಮಸ್ಕಿಗೆ, ಮಸ್ಕಿಲಿಂದ ಮಾನ್ವಿಗೆ ಬರ್ತೀರಿ. ನಾವು ಒಂದಿನ ಲೇಟ್ ನೋಡ್ರಿ, ಅವ್ರು ಬರೋ ಟೈಮಿಂಗು ಮಧ್ಯಾಹ್ನ ಒಂದು ಗಂಟೆ. ಅವರು ಅವ್ರದ್ದು ಇಲಾಖೆ ಇರೋದೆಲ್ಲ ಎಲ್ಲ ಶಿವಲಿಂಗ ನೋಡ್ರಿ, ಶಿವಲಿಂಗ ಅಂತಿದೆ ಸರ್ ಇಲ್ಲಿ ಮಾನ್ವಿ ಪಟ್ಟಣದಲ್ಲಿ ಒಂದು. ಅಲ್ಲೇ ಬಂದು ಅಲ್ಲೇ ಕುಂತು ಆಫೀಸ್ ಕೆಲಸವನ್ನು ಅಲ್ಲೇ ಮಾಡ್ತಾರೆ. ಕೇಂದ್ರ ಸ್ಥಾನದಲ್ಲಿ ಯಾವತ್ತೂ ಅವ್ರು ಇರಂಗಿಲ್ಲ. ರೈತರು ಬಂದು ವಿದ್ಯಾರ್ಥಿಗಳು ಬಂದು ಕೇಸಿ ಪರದಾಡುವಂಥ ಪರಿಸ್ಥಿತಿ ಬಂದಿದೆ. ಇಲ್ಲಿನ ಗಾ ಕಾರನ್ನು ತಗೊಂಡ್ಕೊಂಡು ಹೋಗಿ ಕೇಸಿ ಒಂದು ತಿಂಗಳಿಗೆ ಒಂದು ಕಾರಿಗೆ ಮೂವತ್ತೈದು ಸಾವಿರ ರೂಪಾಯಿ ಬಾಡಿಗೆಯನ್ನು ಕೊಡ್ತಿದ್ದಾರೆ ಸರ್ಕಾರ. ಸರ್ಕಾರದ ನಿಯಮವನ್ನು ಗಾಳಿಗೆ ತೂರಿ ಸರ್ಕಾರದ ಹಣವನ್ನು ಕೊಳ್ಳೆ ಹೊಡೆದು ಇಲ್ಲಿಂದ ತಗೊಂಡು ಮಸ್ಕಿಗೆ, ಮಸ್ಕಿಲಿಂದ ಮಾನ್ವಿಗೆ ಬರುವಂಥ ವ್ಯಕ್ತಿ ಇದ್ದರೆ ಮಾನ್ವಿಲಿದ್ದರೆ ಅವರು ನಟರಾಜ್ ಅವರೇ ಒಬ್ಬರೇ.
ಅಲ್ಲ ಸರ್, ಈ ರೀತಿ ಒಂದು ನೀವು ಹೇಳ್ತಾ ಆರೋಪ ಮಾಡ್ತಾ ಇದ್ದೀರಲ್ಲ, ಮತ್ತೆ ಈಗಾದ್ರೆ ಹೆಂಗ ಸರ್ಕಾರದ ಕಾರನ್ನು ದುರ್ಬಳಕೆ ಮಾಡಿಕೊಳ್ಳೋದು ಎಷ್ಟು ಮಟ್ಟಿಗೆ ಸರಿ? ಸರ್ಕಾರದ ಅಧಿಕಾರಿಗಳು ಮತ್ತೆ ಈ ರೀತಿ ಮಾಡಿದರೆ ಮತ್ತೆ ಸರ್ಕಾರ ಅಧಿಕಾರಿಗಳು ಒಂದು ರೀತಿಯಲ್ಲಿ ಸರ್ಕಾರಕ್ಕೆ ಮೋಸ ಮಾಡಿದಂಗಲ್ವಾ?
ಸರ್ ನೋಡ್ರಿ, ಅವರು ಮೊದಲು ಪ್ರಭಾರಿ, ಅವರು ಮೂರು ತಿಂಗಳ ಅಥವಾ ಆರು ತಿಂಗಳ ಮಾತ್ರ ಇರ್ಬೋದಿಲ್ಲಿ. ಅವ್ರು ಹೆಂಗೆ ಗೊತ್ತ್ರಿ, ಈಗ ಏನಾದರೂ ಮಾಡಿಕೊಳ್ಳಿ, ನಾನು ಪ್ರಭಾರಿ ಇದ್ದೀನಿ, ನನಗೇನಾದರೂ ಸ್ವಲ್ಪ ಮ್ಯಾಗಿಂದ ಒತ್ತಡ ಬಂದಂತ ಬಿಟ್ಟು ಹೋಗ್ಬೇಕಂತ ಅವ್ರ ಪ್ಲ್ಯಾನ್ ಸರ್. ಹಾಗಾಗಿ ಸರ್ಕಾರದ ನಿಯಮವನ್ನು ಗಾಳಿ ತುರುಕಿಸಿ ನಟರಾಜ್ ಅವರು ಸಂಪೂರ್ಣವಾಗಿ ಸರ್ಕಾರದ ಖಜಾನೆಯನ್ನು ಖಾಲಿ ಮಾಡ್ತಾರೆ. ಕೂಡಲೇ ಅವ್ರನ್ನ ತನಿಖೆ ಆಗಬೇಕು, ಅವ್ರನ್ನ ಸೇವೆಯಿಂದ ವಜಾಗೊಳಿಸಬೇಕು ಅಂದ ಕೇಸಿ ನಾವು ನಿನ್ನೆ ಇಲ್ಲದ ಮೊನ್ನೆ ಎರಡು ದಿನ ನಾವು ಹೋರಾಟ ಕುಂತೀವಿ. ಅದು ಸ ತಾಲೂಕಾಡಳಿತ ಏನು ಮಾಡ್ತಂತ ಕೇಸಿ ಸೋಮವಾರ ದಿನ ನಾವು ಕಾದು ನೋಡೋಕ್ಕಾಗಿದೆ.
ಅಲ್ಲ ಸರ್, ಈ ರೀತಿಯಾಗಿ ಒಂದು ರೀತಿಯಲ್ಲಿ ನೀವು ಆರೋಪ ಮಾಡ್ತಾ ಇದ್ರಿ ಸರ್ಕಾರದ ಕಾರನ್ನು ದುರ್ಬಳಕೆ ಮಾಡಿಕೊಂಡ್ರೆ ಅಂತೇಳಿ, ಮತ್ತು ಕೇಂದ್ರ ಸ್ಥಾನದಲ್ಲಿ ಸರ್ಕಾರದ ಅಧಿಕಾರಿಗಳು ಒಂದು ರೀತಿಯಲ್ಲಿ ಕಾನೂನು ಅವರಿಗೆ ಅನ್ವಯಿಸುತ್ತಾ ಇಲ್ವೋ?
ಹಾಂ ಸರ್. ಸರ್ ನೋಡಿ, ಸರ್ಕಾರದ ನಿಯಮವನ್ನು ಅವರಿಗೆ ಸಂಪೂರ್ಣವಾಗಿ ಅನಿಸ್ತದೆ ಏನಪ್ಪ, ಆದರೆ ಅವರು ಸರ್ಕಾರದ ನಿಯಮವನ್ನು ಗಾಳಿ ತುರುಕಿಸಿ ಹಣವನ್ನು ಕೊಳ್ಳೆ ಹೊಡೆಯೋದಕ್ಕೆ ನಟರಾಜ್ ಅವರು ಇಲ್ಲಿ ಮಾನಿಗೆ ಬಂದಿದ್ದಾರೆ. ಇದಕ್ಕೆಲ್ಲ ನೋಡ್ರಿ, ಜಿಲ್ಲಾ ಜಿಲ್ಲಾ ಮಟ್ಟದ D S W Sindhu madam ಅವರೇ, ಇಲ್ಲಿ ಕಾರು ಒಯ್ತಿರುವಂಥ ಮಸ್ಕಿಗೆ ಇದರಲ್ಲಿ ನಿಮ್ಗೆ ಏನಾದರೂ ಪಾಲು ಬರ್ತಿದೆಯಾ? ನಾವು ಕೊಟ್ಟಂಥ ಮಾಹಿತಿಯನ್ನು ನೀವು ಸಂಪೂರ್ಣವಾಗಿ ನಮಗೆ ಈಗ ನೀ ಈಗ ನೀಡಬೇಕು. ಇಲ್ಲವಾದಲ್ಲಿ ನಿಮ್ಮ ಇಲಾಖೆ ವಿರುದ್ಧ ನಾವು ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟ ಮಾಡೋಕ್ಕಾಗ್ತದೆ.
ಅಂತೇಳಿ ಜಲ್ಸಿಯನ್ ತಾಲೂಕು ಅಧ್ಯಕ್ಷರು ಮಾನ್ವಿ. ಎರಡು ದಿನದಿಂದ ಹೋರಾಟ ಹಾಕ್ಕೊಂಡಿದ್ದು ಕರ್ನಾಟಕ ರಾಜ್ಯ ಸ ರೈತ ಸಂಘದ ಸಮಿತಿ ಕಡೆಯಿಂದ. ಆದರೂ ಸಹ ಪ್ರತಿಯೊಂದು ಅಧಿಕಾರಿಗಳು ಬಂದು ಸ್ಪಂದನೆ ಕೊಟ್ಟಿಲ್ಲ, ಏನಿಲ್ಲ. ಆಮೇಲೆ ನಟರಾಜ್ ಎಂಬ ಸಮಾಜ ಕಲ್ಯಾಣ ಅಧಿಕಾರಿ ನಟರಾಜ್ ಎಂಬಾತ ಮಸ್ಕಿಯಿಂದ ಅವರು ತಮ್ಮ ಕುಟುಂಬ ಸ್ವಂತ ಕುಟುಂಬದ ಕಾರು ತಗೊಂಡು ಗೋರ್ಮೆಂಟಿಗೆ ಆ ಬಾಡಿಗೆಯನ್ನು ತಗೊಂಡು ಕೇಸಿ ರೆಂಟ್ ತೊಗೊತಿದ್ದಾರೆ. ತಗೊಂಡು ಆ ಸರ್ಕಾರಕ್ಕೆ ವಂಚನೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಿದ್ದಾರೆ ಇವರು. ಅದರ ಸರ್ಕಾರವನ್ನು ಆಲೋಚನೆ ಮಾಡಿ ಅದನ್ನು ಪರಿಶೀಲನೆ ಮಾಡಿ ಇವರು ವಿರುದ್ಧ ಕ್ರಮ ತಗೊಂಡು ಇವ್ರನ್ನ ವಜಾಗೊಳಿಸ್ಬೇಕೆಂದು ನಮ್ಮ ತಾಲೂಕು ಸಮಿತಿಗಳಿಂದ ನಾವು ಕೇಳ್ಕೊಳ್ತೀವಿ.
ಅಲ್ಲ ಸರ್, ಈ ರೀತಿಯಾಗಿ ಒಂದು ರೀತಿಯಲ್ಲಿ ದುರ್ಬಳಕೆ ಮಾಡಿಕೊಳ್ತಾರೆ, ಎಲ್ಲಿ ಬಂದಿತ್ತು ಸರ್ ಸರ್ಕಾರ?
ಎಲ್ಲಿಗೆ ಬಂದಿರೋದಂದರೆ ಇವತ್ತು ಮಾನ್ವಿ ಕ್ಷೇತ್ರದ ಶಾಸಕರು ಏನು ಇರ್ತಕ್ಕಂಥ ಹಂಪಯ್ಯ ಸಾವ್ಕಾರ ಅವರು ಅವರು ಅದರ ಬಗ್ಗೆ ಕಾಳಜಿ ತೊಗೊತೇ ಇಲ್ಲ, ಪ್ರತಿಯೊಂದು ಇಲಾಖೆ ಬಗ್ಗೆ ತೊಗೊತೇ ಇಲ್ಲ.
ಹ್ಮ್
ಇವತ್ತಿಗೆ ಮಾನ್ವಿಯಲ್ಲಿ ಸುಮಾರು ಇಪ್ಪತ್ತು ವರ್ಷದಿಂದ ಪ್ರಭಾರಿ ಅಧಿಕಾರಿಗಳು ಬರ್ತಾರೆ ಹೊರತಾಗಿ ಒರಿಜಿನಲ್ ಅಧಿಕಾರಿಗಳು ಬರ್ತಾ ಇಲ್ಲ ಯಾವುದೇ ಒಂದು ಇಲಾಖೆಗೆ.
ಮತ್ತೆ ಈಗಾದ್ರೆ ಹೆಂಗ ಸರ್ ಮತ್ತೆ ಸಮಾಜ ಕಲ್ಯಾಣ ಇಲಾಖೆ?
ಪ್ರಭ ಅದನ್ನು ಎಲ್ಲ ತಾಲೂಕು ಆಡಳಿತ ಸುಧಾರಣೆ ಮಾಡಬೇಕಂತ ನಾವು ಕೇಳ್ಕೊಳ್ತೀವಿ.
ಅಲ್ಲ ಸರ್, ಈಗ ಸ- ನೀವು ಹೇಳ್ತಾ ಇದ್ರಿ, ಈಗ ಈ ಕೇಂದ್ರ ಸ್ಥಾನದಲ್ಲಿ ಇರೋದಲ್ಲ, ಸ್ವಂತ ಕಾರನ್ನು ಯೂಸ್ ಮಾಡ್ತಾರೆ, ಈ ರೀತಿ ದುರ್ಬಳಕೆ ಮಾಡೋದು ಅಪರಾಧ ಅಲ್ವಾ?
ಅಪರಾಧ. ಇವರು ನಟರಾಜ್ ಅಂತಕ್ಕಂಥ ವ್ಯಕ್ತಿ ನಾನು ಏನು ಮಾಡ್ತಾರ ಇನ್ನೊಬ್ರು, ನಾನು ಏನನ್ನ ಕೇಳಕ್ಕೆ ಹೋದರೆ ಸಾರ್ ಹಿಂಗೆ ಯಾಕೆ ಮಾಡ್ತಿದ್ರು ಅಂತ ಕೇಳಕ್ಕೆ ಹೋದರೆ ನನಗೇನೋ ಗತ್ತಾಕ್ತಾರ, ಇನ್ನೊಬ್ರ ಬಗ್ಗೆ ಕೇಳಕ್ಕೆ ಹೋದ್ರೆ ಗತ್ತಾಕ್ತಾರ.
ಹ್ಮ್
ಇವರು ಗುಂಡಗಿರಿ ಮಾಡ್ತಕ್ಕಂಥ ಕೆಲಸ ಮಾಡ್ಕೊಂತ ಹೊಂಟಿದ್ದಾರೆ.
ಹ್ಮ್.
ಇವರಿಗೆ ವಜಾಗೊಳಿಸ್ಬೇಕು, ಇಲ್ಲಾಂದರೆ ಬೇರೆ ಕಡೆಗೆ ಟ್ರಾನ್ಸ್ಫರ್ ಮಾಡಬೇಕು, ನಮ್ಮ ತಾಲೂಕಿಗೆ ಬೇರೆ ಅಧಿಕಾರಿನ ಹಾಕಬೇಕಂತ ನಾವು ಕೇಳ್ತೀವಿ.